ಸತ್ಯ ಹೊಸಲು ದಾಟಕ್ ಮುಂಚೆ ಸುಳ್ಳು ಊರೆಲ್ಲ ಸುತ್ಕೊಂಡ್ ಬಂದಿರತ್ತೆ, ಅದೇ ಆಗಿರೋದು. ಸತ್ಯ ಮಲಗಿರ್ಬೋದು, ಆದ್ರೆ ಸಾಯಲ್ಲ. ಆ ಮಾರಮ್ಮನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಸುಳ್ಳಿಗೆ ಮಾರಮ್ಮನ ಮೇಲೆ ಆಣೆ ಮಾಡಿ. ಒಂದ್ ವೇಳೆ ನಾನು ತಪ್ಪು ಮಾಡಿದ್ರೆ ಇದೇ ಕ್ಷೇತ್ರದಲ್ಲಿ ರಕ್ತಕಾರಿ ಸಾಯ್ಬೇಕು ನಾನು. ಧರ್ಮಸ್ಥಳ ತಿರುಪತಿ ಅನ್ನೋದಕ್ಕಿಂತ ಆದಿ ಚುಂಚನಗಿರಿ ಕಾಲಭೈರವೇಶ್ವರ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನಾನು ಅತ್ಯಾಚಾರ ಆಗ್ಲಿ, ಆ ಗುತ್ತಿಗೆದಾರನ ಹೆಣ್ಣು ಮಗಳಾಗ್ಲಿ, ಆ ಕುಟುಂಬದ ಬಗ್ಗೆ ಮಾತಾಡಿದ್ರೆ ಇವತ್ತಿಲ್ಲೇ ಹೇಳ್ತಾ ಇದೀನಿ, ನಾನು ರಕ್ತಕಾರ ಸಾಯ್ತೇನೆ ಅಂತ ನಾನು ಮಾತು ಕೊಟ್ಟೆ. ಇಷ್ಟಕ್ಕಿಂತ ಹೆಚ್ಚು ಮಾತನಾಡೋದಕ್ಕೆ ಇನ್ನೇನು ಉಳಿದಿಲ್ಲ. ರಕ್ತಕಾರ ಸಾಯ್ಬೇಕು ನಾನು ತಪ್ಪು ಮಾಡಿದ್ರೆ, ಹಂಗೆ ಸಾಯ್ಬಾರ್ದು. ಯಾಕೆ ಹೇಳ್ತೀನಿ ಮಾತನ್ನ ಅಂದ್ರೆ, ಸುಳ್ಳು ಕಂಪ್ಲೇಂಟ್ಗಳು ಕೊಡಬಾರ್ದು. ಇವರು ಸ್ವಾರ್ಥಕ್ಕೆ ಯಾವ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ ಅಂದ್ರೆ ಅಷ್ಟು ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಆ ಗುತ್ತಿಗೆದಾರರ ಬೈಯಲ್ಲಿ ಅವ್ರ ಮಗಳನ್ನ ಕೇಳಿದೆ, ಹೆಂಡತಿನ ಕೇಳಿದೆ ಅಂತ. ಅಂತ ಪಾಪದ ಕೆಲಸ ಮಾಡೋಂತವನಲ್ಲ ನಾನು. ನನ್ನ ಬಾಯಿನಲ್ಲಿ ಅಂತ ಪಾಪದ ಮಾತು ಬರಲ್ಲ. ನನ್ಗೇನಕ್ಕೆ ಬೇಕು ಅವನ ಹೆಂಡತಿ ಮಗಳ ಬಗ್ಗೆ ನಾನು ಮಾತನಾಡೋದು? ಒಕ್ಕಲಿಗ ಸಮಾಜದ ಬಗ್ಗೆ ಮಾತನಾಡ್ತೀನಿ. ಯಾರು ನನ್ನ ಮೇಲೆ ದೂರ ಕೊಡ್ತೀರಿ ನಮ್ಮನ್ನು? ಯಾವತ್ತನ ನಡ್ಕೊಂಡಿದ್ದೇನೆ ತಾಯಿ? ಯಾರು ಬಂದ್ರು ನನ್ನ ಹತ್ರ ಏನಮ್ಮ ಏನ್ ತಾಯಿ, ಇಷ್ಟು ಎರಡು ಪದ ಬಿಟ್ಟು ಬೇರೆ ಉಪಯೋಗಿಸಿಲ್ಲ. ನೀವು ಕೊಟ್ಟಿರೋ ಭಿಕ್ಷೆ ಶಾಸಕನ ನಾನು ಅವ್ರಿಗೆ ಬಿಟ್ಕೊಡ ಅಂತ ಮೂರ್ಖತನದ ಕೆಲಸ ನಾನು ಮಾಡಲ್ಲ. ಸ್ವಾರ್ಥಕ್ಕೆ, ಲಾಭಕ್ಕೆ, ಅಧಿಕಾರದ ಆ ದಾಹಕ್ಕೆ ಎಷ್ಟು ತೊಂದರೆ ಮಾಡ್ಬೇಕಾ ಮಾಡಿ. ಒಂದ್ 4 ಸ್ಕೂಲ್ ಕಟ್ಟ್ರಿ, ಒಂದು ವಿದ್ಯಾಭ್ಯಾಸಕ್ಕೆ ಅವಕಾಶ ಮಾಡಿಕೊಡಿ. ಇಂಥದ್ದು ಬಿಟ್ಬಿಟ್ಟು ಮುನಿರತ್ನನಿಗೆ ಚಪ್ಪಲಿ ಯಾರು ಹಾಕ್ರಿ, ಮುನಿರತ್ನನಿಗೆ ಕೋಳಿ ಮೊಟ್ಟೆ ಹೊಡೀರಿ, ಮುನಿರತ್ನನಿಗೆ ಓಡಿಸ್ರಿ, ಮುನಿರತ್ನನ್ ಮೇಲೆ ಅತ್ಯಾಚಾರ ಕೇಸ್ ಹಾಕ್ರಿ. ಅರೆ, ನನ್ನನ್ನು ಕಳಿಸ್ಬಿಟ್ಟು ನೀವ್ ಏನಪ್ಪಾ ಬಾಳ್ತೀರಿ ಇಲ್ಲಿ? MLA ಬೇಕಷ್ಟೇ ತಾನೆ. ನೇರವಾಗಿ ಬಂದು ನನ್ನ ಎದುರುಗಡೆ ನಿಂತ್ಕೊಂಡು ನಾನು MLA ಆಗ್ಬೇಕು, ನೀನ್ ರಾಜೀನಾಮೆ ಕೊಡು, ಕೊಟ್ಟು ಬಿಡೋಣ, ಕೊಡೋಣ. ಈ ರೀತಿ ಇಷ್ಟೊಂದು ಸ್ವಾರ್ಥ, ಒಂದು ಹೆಣ್ಣು ಮಗಳು ಇನ್ನೊಬ್ರು ಹೆಣ್ಣು ಮಗಳ ಬಗ್ಗೆ ಆ ರೀತಿ ಎಲ್ಲ ಸುಳ್ಳು ಕಂಪ್ಲೇಂಟ್ ಕೊಡ್ಸಕ್ ಹೋಗ್ಬಾರ್ದು. ನೀವು ರಾಜಕೀಯದ ಸ್ವಾರ್ಥಕ್ಕೆ ಆ ಕುಟುಂಬನ ಬೈಲಿಗೆ ತರ್ತಾ ಇದ್ದೀರಿ, ಆ ಹೆಣ್ಣು ಮಗಳ ಕೈಲಿ ದೂರ್ ಕೊಡಿಸ್ತೀರಿ. ನಾಳೆ ಆ ಮಕ್ಕಳು ಬೆಳೆದು ಏನಮ್ಮ ನೀನು, ಆ ಮನೆಗೆ ಒಂದು ಸೊಸೆ ಬರ್ತಾಳೆ, ಭವಿಷ್ಯ ಏನು? ನಿಮ್ಮ ಸ್ವಾರ್ಥಕ್ಕೆ, ನಿಮ್ಮ ಅಧಿಕಾರಕ್ಕೆ, ನಿಮ್ಮ ಅಧಿಕಾರದ ದಾಹಕ್ಕೆ, ನೀವು MLA ಬೇಕು ಅನ್ನೋ ಹುಚ್ಚಿಗೆ ಯಾಕೆ ಇನ್ನೊಬ್ಬರ ಮನೆ ಹಾಳು ಮಾಡ್ತೀರಿ? ಮುನಿರತ್ನಕ್ಕಿಂತ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿ, ಮುನಿರತ್ನಕ್ಕಿಂತ ಸೇವೆ ಮಾಡ್ತೀವಿ ಅಂತ ಹೇಳಿ, ತೊಂದರೆ ಇಲ್ಲ, ಮಾಡಿ. ಅದು ಬಿಟ್ಬಿಟ್ಟು ಸುಳ್ಳುಗಳು ಯಾಕೆ ಹೇಳ್ಬೇಕು? ಒಂದು ವ್ಯಕ್ತಿನ ಕೆಟ್ಟವನ್ನ ಮಾಡಿ ಒಳ್ಳೆಯವರಾಗ್ತೀವಿ ಅಂತ ಹೊರಡ್ತಾರಲ್ಲ, ಅದನ್ನ ಭಗವಂತನೂ ಕ್ಷಮಿಸಲ್ಲ. ತಪ್ಪದು. ನಮ್ಮ ಮೇಲೆ ಕೆಸರೆಚ್ಚಿದ್ರೆ ಮುಂದೆ ಇನ್ನೊಂದಿನ ನಿಮಗೆ ಕೆಸರೆಚ್ತಾರೆ. ದೊಡ್ಡವರು ಒಂದು ಮಾತು ಹೇಳ್ತಾರೆ, ಬಡವನ ಮನೆಗೆ ಬಲಗಾರ ಹೋಗ್ತಾನೆ, ಬಲಗಾರನ ಮನೆಗೆ ಭಗವಂತ ಹೋಗ್ತಾನೆ. ಇದಾಗೆ ಆಗತ್ತೆ. ಜೀವನ ಭಗವಂತ ಕೊಟ್ಟಿರೋದು, ಅವನೇನ್ ಹಣೆಯಲ್ಲಿ ಬರ್ದಿರ್ತಾನೋ ನಾವು ಅದರ ಪ್ರಕಾರ ನಡ್ಕೊಂಡ್ಲೇಬೇಕು. ಇದನ್ನ ನಾವು ಬರ್ಕೊಳ್ಳೋದಲ್ಲ. ಏನಾಗತ್ತೋ ಆ ಭಗವಂತನೇ ಎಲ್ಲ ನೋಡ್ಕೊಳ್ತಾನೆ. ನಮಗೆ ಯಾರು ಬೇಕಾದ್ರೂ ಕೆಟ್ಟದ್ ಬಯಸ್ಲಿ, ನಾವ್ ಇನ್ನೊಬ್ರು ಕೆಟ್ಟದ್ ಬಯಸೋದ್ ಬೇಡ. ನಾವ್ ಯಾರಿಗೂ ಕೆಟ್ಟದ್ ಬಯಸೋದ್ ಬೇಡ. ನಮಗೆ ಕೆಟ್ಟದ್ ಬಯಸಿ ಅವ್ರಿಗೆ ಆನಂದ ಪಡಂಗಿದ್ರೆ ಆನಂದ ಪಡ್ಲಿ, ನಮಗ್ ಕೆಟ್ಟದ್ ಬಯಸಿದ್ರೆ ಅವ್ರು ತೃಪ್ತಿ ಆಗಂಗಿದ್ರೆ ತೃಪ್ತಿ ಪಡ್ಲಿ, ನಮಗ್ ಕೆಟ್ಟದ್ ಬಯಸಿ ಗಲಾಟೆ ಮಾಡಂಗಿದ್ರೆ ಗಲಾಟೆ ಮಾಡ್ಲಿ, ಏನ್ ಬೇಕಾದ್ರೂ ಮಾಡ್ಲಿ. ನಮಗಿರೋದು ಒಂದೇ, ನಿಮ್ಮ ಭಿಕ್ಷೆ ತಗೊಂಡಿದ್ದೀನಿ, ಶಾಸಕನಾಗಿದ್ದೀನಿ, ನಿಮ್ಮ ಋಣ ತೀರ್ಸೋ ಕೆಲಸ ನಾನು ಮಾಡ್ತೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಭೇಟಿ ಮಾಡ್ತೀನಿ ಮತ್ತೊಮ್ಮೆ. ಎಲ್ಲ ನನ್ನ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ಸಹ ನನ್ನ ಧನ್ಯವಾದಗಳು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.